ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಶ್ರೀ ಸ್ವಾಮಿ ಅಯ್ಯಪ್ಪ ಸನ್ನಿಧಿಗೆ ಹೋಗುವಂಥ ಭಕ್ತರು ತಮ್ಮ ವಾಹನವನ್ನು ರೆಡಿ ಮಾಡಿಕೊಡ್ತಾಯಿದ್ರು. ಇದು ಅತ್ಯಂತ ನಿಷ್ಠೆ ಮತ್ತು ಭಕ್ತಿ ಪೂಜೆ ಅಂತಲೇ ಹೇಳ್ಬೋದು. ನಾನು ತುಂಬ ಹತ್ತಿರದಲ್ಲಿ ಕಂಡಂಥ ಪೂಜೆ ಈ ಸಲ. ನನ್ನ ಅಕ್ಕನ ಮಗನೇ ಅಯ್ಯಪ್ಪ ಸ್ವಾಮಿ ಮಾಲೆ ಧರಿಸಿ ಸುಮಾರು ಒಂದು ತಿಂಗಳ ವ್ರತವನ್ನು ಕೈಗೊಂಡು, ಅಂದರೆ ನಿನ್ನೆ ದಿನಾಂಕ ಆರು ಇರಬೇಕಲ್ವ, ನಿನ್ನೆ ಸಾಯಂಕಾಲ ಎಂಟು ಗಂಟೆಗೆ, ಎಂಟೂವರೆ ಒಂಬತ್ತು ಗಂಟೆಗೆ, ಎಂಟೂವರೆಯಿಂದ ಒಂಬತ್ತು ಗಂಟೆ ಒಳಗೆ ಶಬರಿಗೆ ಹೊರಟರು. ಸೊ ಅವರೆಲ್ಲ ನಾವು ಬೀಳ್ಕೊಡೋದಕ್ಕೆ ಒಂದು ಅಂಬೇಡ್ಕರ್ ಭವನಕ್ಕೆ ಬಂದಿದ್ವಿ. ನೋಡ್ ನೋಡ್ತಾ ಇದ್ದಾರೆ, ಎಲ್ಲರೂ ಹೋಗ್ತಾ ಇದ್ದಾರೆ. ಸೊ ಊರಲ್ಲಿ ಮೊದಲು ಎಲ್ಲ ದೇವಸ್ಥಾನಗಳಿಗೆ ಹೋಗಿ ಪೂಜೆಯನ್ನು ಸಲ್ಲಿಸಿ ನಂತರ ಬಂದು ಬಸ್ ಸ್ಟಾಪ್ ಹತ್ರ ಅಲ್ಲಿ ಒಂದು ಪೂಜೆಯನ್ನು ಮಾಡಿದರು. ಎಲ್ಲರೂ ಊರಿನ ಕೆಲವು ಮಹಿಳೆಯರು, ಪುರುಷರು, ಅಯ್ಯಪ್ಪ ಸ್ವಾಮಿ ಮೇಲೆ ಆರಾಧಕರು ಬಂದು ಅಲ್ಲೇ ನಿಂತಿದ್ದರು. ಅವರು ಬಂದು ಅಯ್ಯಪ್ಪ ಸ್ವಾಮಿಗೆ ಅಲ್ಲಿ ಪೂಜೆಯನ್ನು ನೋಡಿಕೊಂಡು ಅತ್ಯಂತ ಭಕ್ತಿಭಾವದಿಂದ ತಮ್ಮ ಸಮರ್ಪಣೆಯನ್ನು ಸಲ್ಲಿಸ್ತಾ ಇದ್ರು. ಸೊ ನೀವಾಗೆ ನೋಡ್ತಾ ಇದ್ದೀರ ಎಲ್ಲರೂ.